ನಿನ್ನ ಹೆಸರೇನಪ್ಪ?
ಸಂಜಯ್ ಅಂತ.
ಎಷ್ಟನೇ ಕ್ಲಾಸು?
7th.
ಮುಗೀತಾ ಎಕ್ಸಾಮ್ ಎಲ್ಲ?
ಹ್ಞೂ.
ಏನ್ ಮಾಡ್ಬೇಕು ಅನ್ಕೊಂಡಿದ್ಯಲ್ಲ ಸಮ್ಮರ್ ಹಾಲಿಡೇಸ್ ಅಲ್ಲಿ?
ನಾ ಇಲ್ಲಿ ಚೆನ್ನಾಗಿ ಓದ್ಕೊಂಡು ಮುಂದಕ್ಕಿಲ್ಲಿ ನಾ ಇನ್ನೂ ಚೆನ್ನಾಗಿ ಕಲ್ತ್ಕೊಂಡು ದೊಡ್ಡವರಾದ್ಮೇಲೆ ನಮ್ಮ ಅಮ್ಮನ್ಗಿಲ್ಲಿ ನಮ್ಮ ಅಮ್ಮನ್ಗೆ ಏನ್ ಕನ್ಸಿಲ್ಲಕ್ಕ, ನಾವ್ ಚೆನ್ನಾಗಿದ್ರೆ ಸಾಕು ಅಂತ.
ಹಾ. ಹ್ಮ್ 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 ಹ್ಮ್
ಈಗಿನ ಕಾಲದ ಹುಡುಗರು ಸ್ಕೂಲಿಗೆ ರಜೆ ಹಾಕೊಂಡು ಎಲ್ಲೆಲ್ಲ ತಿರ್ಗಾಡ್ತಾರೆ.
ಹ್ಮ್ ಹ್ಮ್
ಈಗ ದೊಡ್ಡ ಹುಡುಗರು 10ನೇ ಕ್ಲಾಸ್ ಪಾಸ್ ಆದ್ರೆ ಸಾಕು, ಗಾಂಜಕ್ಕೆ ಸಿಗರೇಟ್ಗೆ ಅಡಿಕ್ಟ್ ಆಗ್ತಾರಕ್ಕ.
ಹ್ಮ್ ಹ್ಮ್ ಹ್ಮ್
ಇದಿಲ್ಲಿ ತುಂಬಾ ತಪ್ಪಕ್ಕ ಅಂತ ನಾನು ಹೇಳ್ತಾ ಇದೀನಿ ನನ್ನ ಪರವಾಗಿ.
ಏನ್ ನೆಕ್ಸ್ಟ್ ಈಗ ಹಾಲಿಡೇಸ್ ಅಲ್ಲಿ ಮಕ್ಕಳು ಯಾವ ತರ ಓದ್ಬೇಕು, ಹೇಗಿರ್ಬೇಕಂತ ಹೇಳ್ತೀಯ?
ಅವ್ರ ಅಮ್ಮನ್ಗೆ ಇಲ್ಲಿ ಚೆನ್ನಾಗಿ ನೋಡ್ಕೊಬೇಕು.
ಹ್ಮ್
ಅವ್ರಿಗೆ ಚೆನ್ನಾಗಿ ಓದಿಲಿ ಇಲ್ಲಿ ಮುಂದಕ್ಕೆ ಅವ್ರ ಏನಾದ್ರು ದೊಡ್ಡವರಾದ್ರೆ ಅವ್ರ ಗುರುಗಳನ್ನ ಇಲ್ಲಿ ಅವ್ರು ಗುರ್ತಿಡಿಬೇಕು.
ಹ್ಮ್ ಹ್ಮ್
ಆವಾಗ್ಲೇ ಅವ್ರು ಇಲ್ಲಿ ಒಳ್ಳೆ ಏಜಿಗೆ ಬರಕ್ಕಾಗೋದು.
ಇದೆಲ್ಲ ನಿಂಗೆ ಯಾರು ಹೇಳ್ಕೊಟ್ಟಿತ್ತು? ಈ ತರ ತಾಯಿನ ಚೆನ್ನಾಗ್ ನೋಡ್ಕೊಬೇಕು, ಗುರುಗಳು ಹೇಳೋ ಮಾತ್ ಕೇಳ್ಬೇಕು, ಇದೆಲ್ಲ ನಿನ್ಗೆ ಹೆಂಗೆ ಯಾರು ಹೇಳ್ಕೊಟ್ಟಿದ್ದು?
ನಾ ಇಲ್ಲಿ ದಿನ ನೋಡ್ತಾ ಇರ್ತೀರಕ್ಕ, ಒಬ್ಬೊಬ್ರು ಇಲ್ಲಿ ಏನಪ್ಪಾ ಸ್ವಂತ ತಾಯಿ ಇಲ್ಲಿ ದೊಡ್ಡವರಾಗಿದ ತಕ್ಷಣ ನಿನ್ ಮುದ್ಕಿ ಆಚ್ಕೋಗೋ ಅಂತೆಲ್ಲ ಬೈತಾ ಇರ್ತಾಳಕ್ಕ.
ಹ್ಮ್ ಹ್ಮ್
ಅವಾಗ ನಾನ್ ನೋಡಿ ಇಲ್ಲಿ ಕಲ್ತ್ಕೊಂತ ಇರ್ತೀನಿ.
ನಾನು ಮತ್ತೆ ಈ ತರ ಮಾಡ್ಬಾರ್ದು, ನಮ್ಮಮ್ಮನ್ ಚೆನ್ನಾಗ್ ನೋಡ್ಕೊಬೇಕು ಅಂತನಾ?
ಹ್ಞೂ ಅಕ್ಕ.
ಹ್ಮ್ ಹ್ಮ್ ಏನ್ ನಿಮ್ಮಮ್ಮನ ಹೆಸರು?
ಪುಷ್ಪ ಅಂತ.
ನಿಮ್ಮಮ್ಮಂಗೆ ಏನ್ ಹೇಳಕ್ ಇಷ್ಟಪಡ್ತೀಯ ಚಾನೆಲ್ ಮುಖಾಂತರ?
ಅಮ್ಮ, ನಾನ್ ನೀನು ದೊಡ್ಡವನಾದ್ಮೇಲೆ ನೀನೇನ ನಮ್ಮ ಅಪ್ಪನ ನಾ ಇಲ್ಲಿ ಯಾವಾಗ್ಲೂ ಚೆನ್ನಾಗಿ ನೋಡ್ಕೊಬೇಕಂತ ಇದೀನಿ. ಸರ್, ಟೀಚರ್ಸ್ ನೀವೆಲ್ಲ ಇಲ್ಲಿ ಚೆನ್ನಾಗಿದ್ರೆ ನಮ್ಗಿಲ್ಲಿ ಬುದ್ಧಿ ಕೊಟ್ಟವ್ರು ನೀವು, ನೀವ್ ಯಾವಾಗ್ಲೂ ಚೆನ್ನಾಗಿರ್ಬೇಕಂತ ನಾನು ಹೇಳ್ತಾ ಇದೀನಿ.
ನಿಮ್ ಸ್ಕೂಲ್ ಹೆಸರೇನಪ್ಪ?
GHPS Machavalli ಅಂತ.
ಮಾಚೋಳ್ಳಿ. ಮಾಚೋಳ್ಳಿಲಿ ಇರ್ತಾರ. ನಿಮ್ ಫೇವ್ರೆಟ್ ಟೀಚರ್ ಯಾರು?
ಶ್ರೀಮಾ ಟೀಚರ್ ಅಂತ.
ಸೀಮಾ ಟೀಚರಾ? ಅವ್ರು ನಿಂಗೆ ತುಂಬಾ ಇಷ್ಟನಾ?
ಹ್ಞೂ.
ಚೆನ್ನಾಗಿ ಹೇಳ್ಕೊಡ್ತಾರ ಪಾಠ ಎಲ್ಲ?
ಹ್ಞೂ.
ಓಕೆ, ನಿಮ್ಮ ಅಪ್ಪನ ಹೆಸರೇನು?
ಮಂಜುನಾಥ್ ಅಂತ.
ನಿಮ್ಮ ಅಪ್ಪ ಏನ್ ಕೆಲಸ ಮಾಡೋದು?
ಹಣ್ಣು ವ್ಯಾಪಾರ.
ಓಕೆ, ಧನ್ಯವಾದಗಳು.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ. ಸ್ಥಳೀಯ ಸುದ್ದಿಯ ಸಮಗ್ರ ಮಾಹಿತಿ ಹಾಗೂ ನಿರಂತರ ಮನರಂಜನೆಗಾಗಿ ವೀಕ್ಷಿಸಿ ವಿಶ್ವವಾಹಿನಿ ನ್ಯೂಸ್ ಕನ್ನಡ.